ನಮಸ್ಕಾರ ಎಲ್ರಿಗೂ. ಇವತ್ತು ಏನಂದರೆ ಇದು ಮೈಸೂರು ಸಿಲ್ಕ್ದು ಪರ್ಪಲ್ ಕಲರ್ದು ಬಟ್ಟೆ. ಇದನ್ನು ನಾನು ಇದ್ರಾಗಿಂದ ಏನು ಮಾಡ್ತೀನಿ ಅಂದ್ರೆ ರಬ್ಬರ್ ಬ್ಯಾಂಡ್ ಅಂದರೆ ಹೇರ್ ಬ್ಯಾಂಡ್ ಮಾಡ್ತೀನಿ. ಮತ್ತು ಕಾಲೇಜ್ಗೆ ಹೋಗೋ ಹುಡುಗಿಯರು ಕೈಗೂ ಹಾಕೋಬೋದು. ಆ ರೀತಿ ನೀಟಾಗಿ ಒಂದು ರೆಡಿಮೇಡ್ ಥರ ಇರೋ ರಬ್ಬರ್ ಬ್ಯಾಂಡನ್ನ ನಾವು ಮನ್ಯಾಗ ರೆಡಿ ಮಾಡ್ಬೋದು. ಇಷ್ಟು ಉದ್ದ ಬಟ್ಟೆ ಬೇಕು, ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ತೊಗೊಳ್ರಿ. ಈ ಥರ ಒಂದು ರಬ್ಬರ್ ಬ್ಯಾಂಡ್ ಇಷ್ಟೇ ಇದಕ್ಕೆ ಬೇಕಾಗಿರೋದು. ಯಾವ ರೀತಿ ಹೊಲಿಬೇಕು ಅಂದ್ರೆ ಫಸ್ಟ್ ಏನಂದ್ರೆ ಈ ರೀತಿ ಹೊಲಿಗೆ ಹಾಕೋಬೇಕು. ಈಗ ಇದನ್ನು ಒಂದು ಪಿನ್ನಿಂದ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಂಡ್ವಿ ಅಂದರೆ ಏನು ಇದು ಈ ರೀತಿನ ಇದನ್ನು ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಂಡ್ವಿ ಅಂದ್ರೆ ಅದು ದಾರ ಇರೋದು ಒಳಗೆ ಹೋಗುತ್ತೆ, ಅವಾಗ ನೀಟಾಗಿರೋದು ಹೊರಗಿರುತ್ತೆ. ಹೊಳ್ಳಿಸ್ಕೊಳ್ಳೋದು ಈಸಿಯಾಗಿಯೇ ಹೊಳ್ಳಿಸ್ಕೋಬೋದು. ಇವಾಗ ನೀವು ಹಿಂಗೆ ನೀಟಾಗಿ ಹಾಕ್ಕೊಂಡ್ರೆ ಅದ್ರೊಳಗೆ ಬಂದುಬಿಡುತ್ತೆ. ಇದೇನು ಜಾಸ್ತಿ ಅಗಲ ಇರುತ್ತಲ್ಲ, ಬೇಗ ಬರುತ್ತೆ.
ಈ ಥರ ನೀಟಾಗಿ ಈಗ ಹೊಲಿಗೆ ಎಲ್ಲ ಒಳಗೆ ಹೋಗ್ಬಿಡ್ತು. ಈಗ ಈ ಥರ ರಬ್ಬರ್ ಬ್ಯಾಂಡ್ ತೊಗೊಂಡಿರ್ತೀವಲ್ಲ, ಇದನ್ನು ಒಂದು ಕಡೆಯಿಂದ ಹಿಂಗೆ ಕಟ್ ಮಾಡಿ ಇದನ್ನು ಇದರೊಳಗೆ ಹಾಕಬೇಕಷ್ಟೇ. ಇದನ್ನು ಕೈಯಾಗ ಹಿಡ್ಕೋಬೇಕು ಹಾಗೆ, ಮತ್ತಿಲ್ಲಾಂದ್ರೆ ಯಾಕಂದರೆ ಬಟ್ಟೆ ಜಾಸ್ತಿ ಇರುತ್ತೆ, ಇಲಾಸ್ಟಿಕ್ ಕಡಿಮೆ ಇರುತ್ತೆ. ಇದನ್ನು ನೀಟಾಗಿ ಇದ್ರೊಳಗೆ ಹಾಕಿದ್ರೆ ಹಾಂ, ಇದನ್ನೇನು ಓಪನ್ ಮಾಡೋದೇನು ಬೇಡ. ಈ ಇಲಾಸ್ಟಿಕ್ಕಿಗೂ ಈ ಇಲಾಸ್ಟಿಕ್ಕಿಗೂ ಅದೇ ಸೂಜಿಯಿಂದನೇ ಲಾಕ್ ಮಾಡಿಬಿಡ್ರಿ. ಸ್ವಲ್ಪ ಜಾಸ್ತಿನೇ ಮಾಡಿರಿ, ಇಲ್ಲಾಂದ್ರೆ ಮತ್ತೆ ಹಿಗ್ಗಿಸಿದಷ್ಟು ಕಟ್ಟಾಗಬಾರ್ದು. ಅದೇನು ಒಳಗಡೆ ಹೋಗುತ್ತೆ, ಯಾವ ಕಲರ್ ಥ್ರೆಡ್ ಹಾಕಿದರೂ ನಡೀತದೆ. ಈ ರೀತಿ ಒಂದು 4-5 ಗಂಟು ಹಾಕೊಡ್ರಿ. ಅಂದರೆ ಎಷ್ಟು ಗಂಟು ಹಾಕ್ತೀವಿ ಅಷ್ಟು ಟೈಟಾಗಿ ಕುತ್ಕೋತೈತೆ ಅಷ್ಟೇ. ಇವಾಗ ಈ ಕಡೆದ್ದು ಓಪನ್ ಐತೆ, ಈ ಕಡೆದ್ದು ಓಪನ್ ಐತಲ್ಲ, ಅದನ್ನು ಒಂದರೊಳಗೆ ತೂರಿಸ್ಬೇಕು. ಹಿಂಗೆ ಅದ್ರೊಳಗೆ ಸೇರಿಸಿ ಒಂದು ಈ ರೀತಿ ಫೋಲ್ಡ್ ಮಾಡಿ ಒಂದು ಲಾಕ್ ಮಾಡಬೇಕು. ಮಷೀನಿಂದನೇ ಮಾಡಿರಿ, ಕೈಯಿಂದ ಮಾಡಿದ್ರೂ ಓಕೆ, ಅದೇನೇನು ಕಾಣಿಸಲ್ಲ.
ನೋಡ್ರಿ ಎಷ್ಟು ಚೆನ್ನಾಗಿರೋದು ಹೇರ್ ಬ್ಯಾಂಡು. ಕೈಗೂ ಹಾಕೋಬೋದು. ಕೈಗೆ ಹಾಕೊಳ್ಳೋದಾದರೆ ಸ್ವಲ್ಪ ಬಟ್ಟೆನ ನೀವು ಜಾಸ್ತಿ ಮಾಡಿಕೊಡ್ರಿ. ಇದು ನಾನು ಮೈಸೂರು ಸಿಲ್ಕ್ ಥ್ರೆಡ್ಡಿಂದ ಮಾಡಿದ್ದು, ಯಾಕಂದ್ರೆ ಸೀರೆ ಮ್ಯಾಚಿಂಗು ಬೇಕಿತ್ತು ಅಂಥೇಳಿ. ನಿಮಗೂ ಯಾರಿಗೆಲ್ಲ ಇಷ್ಟ ಆಯಿತು ಅಂದರೆ ಈ ರೀತಿ ನಿಮ್ಗೆ ಯಾವ ಕಲರ್ ಬೇಕು ಆ ಕಲರಿಂದ ಮಾಡಿಕೊಳ್ರಿ.